ತಾತ ಹೋಯ್.
ಏನ್ಲ?
ಹಾಂ.
ಏನು ಹಿಂಗಾಡ್ತೀನೋ?
ಹಾಯ್ ಮಾಡು, ಟಾಟ ಮಾಡು, ಟಾಟ ಮಾಡು ಎಲ್ಲರಿಗೂ. ಹಿಂಗೆ ಮಾಡಿ, ಹಿಂಗೆ ಹಿಂಗೆ ಮಾಡು.
ಯಾರ್ಯಾರು?
ಮಾಡಿ ಮಾಡು ಮಾಡು, ಜಲ್ದಿ ಮಾಡು.
ಎಷ್ಟು ಇದರಲ್ಲಿ?
ಇವರ 1 ಕೋಟಿ ಜನ ನೋಡ್ತವ್ರು ನೀನು. ಹಾಯ್ ಮಾಡು.
ಹಾಂ ಹಾಂ, ನೋಡ್ತಾರೆ.
ಹ್ಞೂ, ಹಾಯ್ ಮಾಡು, ಹಿಂಗೆ ಮಾಡು.
ಹಾಂ, ಆಯ್ತು, ಮಾಡ್ತೀನಿ.
ರೀ ನಮ್ಮ ಜಿಮ್ಮಿ, ಜಿಮ್ಮಿ ಬಾ. ಹಾಂ, ಏನ? ಯಾಕೆ ನಿಂಗೆ ಯಾಕೆ ಅದು ಅಕ್ಕ? ನೋಡಿ ಗಾಯ್ಸ್.
ವರ್ಷ ನನ್ ಮಗ, ಪಾಪಿ, ಲೋಫರ್, ಚಂಡಾಲ, ಥರ್ಡ್ ಕ್ಲಾಸ್ ನನ್ ಮಗ. ಏನಿವಾಗ ನಿನಗೇನು?
Hi guys, welcome to today blog. UK blogger Manu YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾತ ಮುಖ ನಂಬರ್ ಇಲ್ಲಿ. ತಾತ ಮುಖ ನಂಬರ್ ಟೂ.
ಏನು ಒಲೆ ಮಾಡೋದು?
ತಾತ ಹೋಯ್.
ಏನ್ಲ?
ಹಾಂ.
ಏನು ಹಿಂಗಾಡ್ತೀನೋ?
ಹಾಯ್ ಮಾಡು, ಟಾಟ ಮಾಡು, ಟಾಟ ಮಾಡು ಎಲ್ಲರಿಗೂ. ಹಿಂಗೆ ಮಾಡಿ, ಹಿಂಗೆ ಹಿಂಗೆ ಮಾಡು.
ಯಾರ್ಯಾರು?
ಮಾಡಿ ಮಾಡು ಮಾಡು, ಜಲ್ದಿ ಮಾಡು.
ಎಷ್ಟು ಇದರಲ್ಲಿ?
ಇವರ 1 ಕೋಟಿ ಜನ ನೋಡ್ತವ್ರು ನೀನು. ಹಾಯ್ ಮಾಡು.
ಹಾಂ ಹಾಂ, ನೋಡ್ತಾರೆ.
ಹ್ಞೂ, ಹಾಯ್ ಮಾಡು, ಹಿಂಗೆ ಮಾಡು.
ಹಾಂ, ಆಯ್ತು, ಮಾಡ್ತೀನಿ.
ಊಟ?
ಊಟ ನೀರಿಲ್ಲ.
ಮತ್ತೆ ಈಗ ಮಲ್ಕೊಂಡ್ರಲ್ಲ, ಈಗ ಯಾಕೆ ಮಲ್ಕೊಂಡೆ?
ಹ್ಞೂ.
ಗೇಮ್ ಏನಿಲ್ಲನ?
ಹಾಂ, ಫೋನಕ್ಕೆ ಮನಕ್ಕೆ ಹೋಗೋದಾಗಲ್ಲ ನೆಡ ನೋವು.
ಹಾಂ, ಏನ?
ನೆಡ ನೋವು ಕಲ.
ತಲೆನೋವು?
ನೆಡ ನೋವು.
ನಡ ನೋವು. ಏನು ಪಾಪು ಮಾಡ್ತಾ ಇದೀಯಾ?
ಹಾಂ.
ಪಾಪು ಮಾಡ್ತಾ ಇದೀಯಾ? ನಡ ನೋವು ಬರೋಕ್ಕೆ ಪಾಪು ಮಾಡ್ತಾ ಇದೀಯಾ?
ಥು, ಪರ ಹೋಗುದು.
ಮತ್ತೆ ಅದಕ್ಕೆ ನಡ ನೋವು?
ನೆಡ ಮುರಿದೋಗಲ್ಲ.
ಮುರಿದೋಗೈತಾ? ಜೋಡಿಸ್ತೀನಿ ನೀರು.
ನೀನು
ಏನಾಗಿಲ್ಲ, ಕರೆಕ್ಟ್ ಇದೆ. ಹಾಂ, ಏನಾಗಿಲ್ಲ, ಕರೆಕ್ಟ್ ಇದೆ.
ಏಯ್,
ಹಾಂ, ಓಯ್.
ಇಂಥ ನೆಡ ನೋದಾಗ ಹೋಗಲ್ಲ.
ಹಾಂ, ಮತ್ತೇನಾಗಿಲ್ಲ ನೋಡಿದೆ, ಮುಟ್ಟಿ ಏನಾಗಿಲ್ಲ, ಕರೆಕ್ಟ್ ಆಗಿದೆ ಎಲ್ಲ.
ನೆಡ ಮುರಿದೋಗ್ತಾರೆ ಕಣೋ.
ಗೋ ಎಲ್ಲ ಕರೆಕ್ಟ್ ಇದೆ. ಇದೇನು ಇಲ್ಲಿ? ಇದೇನು?
ಬೇಡ ಮನು. ಏಟ್ ಹೊಡೆದ?
ಏನು ಬೇಡ, ಏನು ಬೇಡ?
ಏಟ್ ಹೊಡೆದ ನಿನಗೆ?
ಯಾರಿಗೆ?
ನಿನಗೆ.
ಓ ನೋಡಮ್ಮ, ನೋಡಿ.
ಹಾಂ.
ನೋಡಮ್ಮ, ನೋಡಿ.
ಓಲ ಅದೇನು ಮಾತಾಡ್ಲಾ?
ಏನು? ಏ ತೂ, ಎಲ್ಲೆಲ್ಲಿ ಕೈ ಹಾಕ್ತೀರಿ ಅದು?
ಹಾಂ.
ತೂ ಯಾರು ಗಾಯ್ಸ್, ತಾತ ನೋಡ್ರಿ ಇಲ್ಲಿ ಮಧ್ಯ ಬಿಸ್ಲಾಗ ಮಕ್ಕೊಂಬಿಟ್ಟ. ಏನ ನಡನು ಅಂತ ನೋಡ್ರಿ ನಮ್ಮ ಜಿಮ್ಮಿ. ಜಿಮ್ಮಿ ಬಾ. ಏ ಏ ಯಾಕ್ರೆ ತೂ ಯಾಕ ಬಾರ, ಏ ಬಾ. ನೋಡ್ರಿ, ಇದು ಕಂಡ್ರೆ ಅದಕ್ಕೆ ಆಗಂಗಿಲ್ಲ. ಇದು ಪಾಪ ಚಲೋ ಐತಿ, ಸ್ವೀಟಿ ಸ್ವೀಟಿ. ಆ ಬೋಳಿ ಮಗ ನೋಡು ಕಡೆಯಾಗ ಬರ್ತಾನೆ ಇದನ್ನು. ಸ್ವೀಟಿ ಸ್ವೀಟಿ ಹೆಂಗೈತೆ ನೋಡ್ರಿ, ಸ್ವೀಟಿ ನಮ್ಮ ಸ್ವೀಟಿ ಅದು ನೋಡ್ರಿ. ಎಲ್ಲಿ ಹೋದ್ರು ನಮ್ಮ ಹಿಂದೆ ಬರ್ತೈತಿ. ಗೋ ಬಾಲ, ಏಯ್ ಬಾ. ಎಲ್ಲಿ ಹೋದ್ರು ನಮ್ಮ ಹಿಂದೆ ಬರ್ತದೆ. ಬರ್ರಿ, ಹಂಗೆ ಅಡ್ಡಾಡ್ಕೊಂತ ಹೋಗ್ರಿ. ತಾತನ ಮೀನು ಇದೆ ಹೆಂಗೈತೆ ನೋಡೋಣ ಬರ್ರಿ.
ಏನು? ಹಾಂ, ಏನ? ಯಾಕೆ ನಿಂಗೆ ಯಾಕೆ ಅದು? ಹಾಂ, ಹೇಳು ಹೇಳು ಹೇಳು. ಗಾಯ್ಸ್, ತಾತ ಏನು ಮಾಡ್ತಾನೆ ನೋಡೋಣ ಬರ್ರಿ ಇಲ್ಲಿ. ಮೀನ್ದು ಮೀನು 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 ಇದನ್ನ ಸ್ವಚ್ಛ ಮಾಡತ್ತಾರ ನೋಡೋಣ ಬರ್ರಿ. ಏನು ಮಾಡಾಕತ್ತಾರ. ಫೇವ್ರೇಟ್ ಮೊನ್ನೆ ಮೀನು ಒಂದು ವಿಡಿಯೋ ಹಾಕಿದ್ನಲ್ಲ, ಅವರು ಮೀನು ಸೋಲ್ಡ್ ಆಗಿತ್ತು. ಅದನ್ನು ಕ್ಲೀನ್ ಮಾಡತ್ತಾರ. ಗುಂಡಿ ಗುಂಡಿ ಕ್ಲೀನ್ ಮಾಡ್ತಾರೆ. ಆಯ್ತು, ಬಂದವ್ರು ನೋಡಿ ಗಾಯ್ಸ್, ಮೀನು ಇದೆಲ್ಲ ಇದು. ಅಯ್ಯೋ ಶಿವ, ನೀರು ಬಿಡ್ತಾರೆ ನೋಡ್ರಿ ಗುಂಡಿಗೆ, ಗುಂಡಿಗೆ ನೀರು ಬಿಡ್ತಾರೆ. ಹೋ, ಇಲ್ಲೊಂದು ಕ್ಯೂಟಿ ಕ್ಯೂಟಿ ಐತೆ, ತೋರಿಸ್ತೀನಿ. ಕ್ಯೂಟಿ ಬಾಯ್, ಕ್ಯೂಟಿ ಬಾಯ್ ರಾಜಾವಲಿ ಐತೆ ನೋಡ್ರಿ. ಇಲ್ಲೊಂದು ಹೆಂಗೈತೆ ನೋಡ್ರಿ, ಮಸ್ತ್ ಐತಿ. Wow, so beautiful. ಇದ್ರ ಮಗ ನೋಡ್ರಿ ಹೆಂಗೈತೆ ನೋಡ್ರಿ ಆಡು. Same same puppy same, same same puppy same, ಎರಡು ಸೇಮ್ ಐತೆ ನೋಡ್ರಿ ಗಾಯ್ಸ್. ಕ್ಲೀನ್ ಮಾಡ್ತಾವ್ರಿ ಇಲ್ಲಿ ನೋಡೋಣ ಬರ್ರಿ. ತಾತ ಪಾತ ಯಾರೋ ಕ್ಲೀನ್ ಮಾಡ್ತಾವ್ರಿ. ಎಲ್ಲ ಆಲ್ಮೋಸ್ಟ್ ಮುಗ್ದಂಗೆ ಕಾಣ್ತದೆ ನೋಡಿ. ಕ್ಲೀನ್ ಮಾಡ್ತಾವ್ರೆ ನೋಡಿ ಇಲ್ಲಿ ಇವರು ಮಾಲಕರು ಎಲ್ಲ ಕ್ಲೀನ್ ಮಾಡ್ತಾವ್ರೆ. ಆಲ್ಮೋಸ್ಟ್ ಕ್ಲೀನ್ ಆಗ್ತಾಯಿದೆ. ತಿರ್ಗಾ ಇದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ನೀರು ಬಿಡ್ತಾರೆ. ಇದಕ್ಕೆ ನೀರು ಬಿಟ್ಟು ಮೀನು ಹಾಕ್ತಾರೆ. ಗಾಯ್ಸ್, ಹೆಂಗೈತೆ ನೋಡ್ರಿ ಮೀನು ಸಾಕಾಣಿಕೆ ಮಸ್ತ್. ಜನ ಯಾರಿಲ್ಲ, ಇವರು ಈ ಮೂವರೇ ಕೆಲಸ ಮಾಡ್ತಾರೆ. ಮೂರು ಜನ ಅಷ್ಟೇ ಕೆಲಸ ಮಾಡ್ತಾರೆ. ಎಳ್ನೀರು ಎಳ್ನೀರು ಎಳ್ನೀರೆಲ್ಲ ಎಳ್ನೀರು ಗಿಡ. ಹೋಗಿ ಬರುಮ ಆ ಕಡೆ, ಅವ್ರ ತಾಕ ಹೋಗಿ ಬರುಮ. ಗೈಸ್ ನೋಡಿ ಮೀನು, ಇದರಲ್ಲೆಲ್ಲ ಮೀನಿದೆ. ಕ್ಲೀನ್ ಮಾಡ್ತವ್ರೆ. ಎತ್ತಿನ ಗಾಡಿ ಬಿಟ್ರೆ ನೋಡ್ರಿ ಒಳಗೆ ಬಂಡಿ, ನಮ್ಮ ಕಡೆ ಬಂಡಿ ಅಂತೀವಿ, ಈ ಕಡೆ ಚಕಡಿ ಅಂತಾರೆ. ಬಂಡಿ ಬಿಟ್ರೆ ಒಳಗಡೆ ಇಲ್ಲಿ ಇಲ್ಲಿ ಇದನ್ನ ಬಿಡ್ಯಾರ ನೋಡಿ. ಈಗ ಒಳಗೆ ಬಿಟ್ಬಿಟ್ರೆ ಎಲ್ಲ ಕಡದ ಕಾಟ ಬಂಡಿ ಇದ್ರಾಗ ಬಿಟ್ಬಿಟ್ರೆ ನೋಡಿ. ಮೀನು ಸಾಕಾಣಿಕೆ ಬಂಡಿ ಬಂಡಿ.
ಬೇರೆ ಪಣ ಪಣ ಕುಣಿತವ.
ಅದೇ ಯಾಕೆ ಮುಂದೆ ಹೊಂಟವು? ನಾವು ನೋಡೋದಕ್ಕೆ ಮುಂದೆ ಹೊಂಟವು ಬಂಡಿ.
ಓಯ್, ಕೂಡ್ರಲ್ಲಿ ನಾನು ಕೂಡ್ರಲ್ಲಿ ತಿರ್ಗಾಡ್ತಾ ಇರೋದು ಹೇಳೋ ಪೂಜೆ.
ಗಾಯ್ಸ್,
ನಾನು ಕೂಡ್ರಲ್ಲಿ ತಿರ್ಗಾಡ್ತಾ ಇರೋದು, ನಾ ಬೇರೆ ಕಾರ ತಿರ್ಗಾಡ್ತಾ ಇಲ್ಲಿ.
ಮಣ್ಣು ಇದ್ರಲ್ಲಿ ಹಾಕ್ತವ್ರೆ ಎತ್ತಿನ ಚಕಡಿಲಿ, ಎತ್ತಿನ ಚಕಡಿ
ಅಪಾರ ಆಡ್ಕೊಬೇಡ ಸುಮಿದ. ಹ್ಞೂ,
ನೋಡಿ.
ಯಾವೂರಪ್ಪ ಪುಟ?
ನಮ್ದ ಬಾಗಲಕೋಟೆ.
ಹಾಂ, ಬಾಗಲಕೋಟೆ.
ಹ್ಞೂ, ಚಾಕಿ ಸೆಂಟ್ರ್.
ಈ ಕಡೆ ಚಾಕಿ ಸೆಂಟ್ರ್ ಬಂದಿದ್ರಾ?
ಹ್ಞೂ,
ಹ್ಞೂ, ಇಲ್ಲೆಲ್ಲ ಇಡೇ ಮಾಡ್ತಾಯಿದ್ದೀರಾ ನಮ್ಮೆಲ್ಲ?
ಹಂಗೆ ಬ್ಲಾಗ್, ಯೂಟ್ಯೂಬ್ ಯೂಟ್ಯೂಬರ್ ಬ್ಲಾಗ್.
ಹ್ಞೂ, ಯೂಟ್ಯೂಬ್ಗೆ ಹಾಕ್ತೀರಾ?
ಹ್ಞೂ
ಹ್ಞೂ, ಹಾಕಿ ಹಾಕಿ. ದನ ಗಾಡಿ ಕ್ಲೀನಾಗಿ ತೆಗೀರಿ, ನಮ್ಮನ್ನು ತೆಗೀರಿ ಚೆನ್ನಾಗ.
ಹ್ಞೂ
ಆಮೇಲೆ ಬಾರೆ ಹತ್ತಾವಲ್ಲಿ, ಅಲ್ಲಿ ಬಾರೆ ಹತ್ತಿಸ್ತೀವಿ ನೋಡಿ, ಹಿಂಗೆ ಹಿಂಗ.
ಹಾಂ, ಎಲ್ಲಿ ಇದು ಹತ್ತುತ್ತಾ?
ಹಾಂ, ಆಗಲೂ ಹಿಡಿಯ ಮಾಡು, ಯೂಟ್ಯೂಬ್ಗೆ ಹಾಕ್ಬಿಡು.
ಹಾಂ
ಹ್ಞೂ
ಗಾಯ್ಸ್ ನೋಡ್ರಿ, ಎತ್ತಿನ ಗಾಡಿಯಾಗ ಹಾಕಾಕತ್ತಾರ ಅದು ಮಣ್ಣು ಪಾಪ.
ಹಾಂ ಹಾಂ.
ನಮ್ಮ ಕಡೆ ಬಂಡಿ ಅಂತಾರೆ, ಈ ಕಡೆ ಇದಕ್ಕೆ ಏನಂತೀರಿ ನೀವು?
ಈ ನಮ್ಮ ಕಡೆ ಎತ್ತಿನ ಗಾಡಿ, ಎತ್ತಿನ ಗಾಡಿ.
ನಮ್ಮ ಕಡೆ ಇವಕ್ಕೆ ಬಂಡಿ ಬಂಡಿ ಬಂಡಿ.
ನಿಮ್ಮ ಕಡೆ ಏನಂತೀರಿ? ಬಂಡಿ.
ಹ್ಞೂ, ಎತ್ತಿನ ಗಾಡಿ.
ನಮ್ಮ ಕಡೆ ಎತ್ತಿನ ಗಾಡಿ. ಹಾಂ,
ನೋಡಿ ಗಾಯ್ಸ್, ನಮ್ಮ ಕಡೆ ಈ ಥರ ಯಾರು ಹಾಕಲ್ಲ.
ಎತ್ತಿನ ಗಾಡಿ.
ಗೊಬ್ಬರ, ಅದು ಗೊಬ್ಬರ ಹಾಕೋಕ್ಕೆ ಮತ್ತು ಗೊಂಜಾಳ ತೆನೆ ಹಾಕೋಕ್ಕೆ ಮಾಡ್ತೀವಿ. ಇವರು ಮಣ್ಣು ತುಂಬ್ತಾರೆ ನೋಡಿ ಇದರಲ್ಲಿ.
ಈ ಕಡೆ ಮಣ್ಣು ತುಂಬಿ ಮೇಲ್ಗಡೆ ಬೋರೆ ಹತ್ತಿಸ್ತೀವಿ ನಾವು.
ಹ್ಞೂ ನೋಡಿ ಎತ್ತು ಹೆಂಗಿದೆ. ನಮ್ಮ ಕಡೆ ಎತ್ತಿಗೆ ಈ ಎತ್ತಿಗೆ ಇದು ಮಾಡಿದರೆ ಭಾಳ ಸ್ಟ್ರಾಂಗ್ ಅದಾವೆ ಎತ್ತು ಇವು.
ಯಾಕಡೆ
ನಮ್ಮ ಕಡೆ ಬೇರೆ ಇವರು ಆಕಳು ಕಂಡಂಗೆ ಕಾಣ್ತವಲ್ಲ, ಆಕಳಲ್ಲಿ ಎತ್ತು. ಆಯ್ತು ಅನ್ರಿ, ಆಯ್ತಾ?
ಆಗಲ್ಲ, ಆಯಲ್ಲ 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 ಆಯಲ್ಲ.
ಆಯಲ್ಲ, ಏನು ಮಾಡಲ್ವಾ?
ಹಾಂ, ಏನು ಮಾಡಲ್ಲ, ಸಾಧು ಆಗಲ್ಲ.
ಯಾರು ಯಾರು ನೀನು?
ಇವು ನನ್ನವು. ಹಾಂ, ಪುಟ್ಸ್ವಾಮಿ, ಪುಟ್ಸ್ವಾಮಿ ಅವು.
ಹ್ಞೂ, ನಿಮ್ಮ ಹೆಸರು ಪುಟ್ಟಸ್ವಾಮಿನಾ?
ನಮ್ಮ ಹೆಸರು ಪುಟ್ಸ್ವಾಮಿ ಅಂತ, ದೇವಿಪುರ.
ದೇವಿಪುರ.
ಹಾಂ, ಯಾರ ಹೆಸರು?
ಅವ್ರ ಹೆಸರು ಆ ಕಡೆ
ಈ ಕಡೆ ಇರೋ ಚೌಡೇಗೌಡರು, ಅವರು ಚೌಡೇಗೌಡ್ರೆ.
ಇವರು ಇಬ್ಬರು ಸೇಮ್ ಹೆಸರಾ?
ಎಲ್ಲ ಎಲ್ಲ ಚೌಡೇಗೌಡ್ರೆ ಇಲ್ಲಿ ಇರೋರು.
ಹೆಸರು ಹೆಸರು ಹಾಂ ಹಾಂ,
ಹೆಸರು ಅವ್ರದ್ದು ಹೆಸರು ಚೌಡೇಗೌಡ ದೇವಿಪುರ, ಇವ್ರ ಹೆಸರು ಚೌಡೇಗೌಡ ದೇವಿಪುರ, ನಮ್ಮ ಹೆಸರು ಪುಟ್ಸ್ವಾಮಿ ಅಂತ.
ನಿಮ್ಮ ಹೆಸರು ಬೇರೆನಾ? ಹಾಂ
ಹಾಂ, ದೇವಿಪುರ.
ನೋಡಿ ಹೆಸ್ರು ಹೆಂಗದ. ಹ್ಞೂ, ನಮ್ಮ ಕಡೆ ಹೆಸ್ರು ಹಂಗಲ್ಲ, ಇವ್ರ ಕಡೆ ಹೆಸರು ಈ ಕಡೆ ಈ ಥರ. ನೋಡಿ ಗಾಯ್ಸ್, ಚಟ್ನಿ ಚಕ್ಡಿ ಚಕ್ಕಡಿ ಇದ್ರಾಗ ಹಾಕೊಂಡು ಹೋಗಟ್ ನೋಡಿ ಹೆಂಗೆ ತಿರುಗ್ತ ನೋಡಿ.
ಓಡಿ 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 ಓಡಿ.
ಹ್ಞೂ ಗಾಯ್ಸ್, ಅರ್ಧ ತುಂಬಾಕತ್ತಾರ, ಇನ್ನೂ ಫುಲ್ ಇದು ಫುಲ್ ಮಾಡ್ಬೇಕಲ್ಲ.
ಹ್ಞೂ,
ಹ್ಞೂ, ಇನ್ನೂ ಒಂದು ಅರ್ಧ ಗಂಟೆ ಆಗ್ತದ,
ಹಾಂ, ಇನ್ನೊಂದು ಕಾಲು ಗಂಟೆ, ಕಾಲು ಗಂಟೆ, ಕಾಲು ಗಂಟೆ.
ಕಾಲು ಗಂಟೆ ಆಗ್ತದ ತುಂಬಕ್ಕೆ.
ಹಾಂ, ತುಂಬ.
ಎಷ್ಟು ಗಾಡಿ ಹಾಕಿದ್ರೆ ಹೊರಗಡೆ ಇವಾಗ?
ಈಗ ಹೊರಗಡೆ ಈಗ ಒಂದು 5 ಗಾಡಿ ಹಾಕಿದ್ದೀವಿ.
5 ಗಾಡಿ.
ಒಂದು 5 ಗಾಡಿ ಭದ್ರವಾಗಿ ಹಾಕಿದ್ದೀವಿ.
ಇದೆಲ್ಲ ಕ್ಲೀನ್ ಮಾಡ್ಬೇಕಂತ ನೀವಾಗ? ಹ್ಞೂ, ಇದೆಲ್ಲ ಕ್ಲೀನ್ ಮಾಡ್ಬೇಕಾ?
ಓಯ್ ಹಾಂ, ಇದೆಲ್ಲ ನಾಳೆ ಕ್ಲೀನ್ ಆಗುತ್ತೆ.
ಹ್ಞೂ
ನಾಳೆ ನಾಳೆ, ಇವತ್ತಾಗಲ್ಲ, ನಾಳೆ ಆಗುತ್ತೆ.
ನೋಡಿ ಗಾಯ್ಸ್, ಎತ್ತಿಗೆ ಹಾಕ್ತವ್ರೆ ಎತ್ತು. ಈಗ ಅಲ್ಲಿ ವಂಡಿ ಐತಲ್ಲ, ಆ ವಂಡಿ ಹತ್ಬೇಕಂತ ಎತ್ತು ವಂಡಿ ಹತ್ತಿಸ್ಬೇಕು ಪಾಪ ಎತ್ತು. ಈ ತಿರ್ಗಾ ವಂಡಿ ಒಳ್ಳೆ ಮಣ್ಣು ಹಾಕ್ತಾರ ಎಲ್ಲ ಮುಗಿದ ಬಳಿಕ. ಹಾಂ, ಆ ವಂಡಿ ಹರಿದಿದ್ರಲ್ಲ, ನೀರು ಬಿಡ್ಬೇಕಲ್ಲ ತಿರ್ಗಾ.
ಹಾಂ, ಇಲ್ಲ ಇಲ್ಲ, ನೀರು ಬಿಡ್ಬೇಕಾದ್ರೆ ಮ್ಯಾಕ್ ಎತ್ತಾಕ್ಬಿಡ್ತೀವಿ ನಾವು.
ಪ್ಯಾಕ್ ಮಾಡ್ತೀರಾ ಮತ್ತೆ? ಪ್ಯಾಕ್ ಮಾಡ್ತೀರಾ?
ಹಾಂ, ಪ್ಯಾಕ್ ಮಾಡ್ಬಿಡ್ತಾರೆ.
ಓ
ಕ್ಲೀನಾಗಿ ಪ್ಯಾಕ್ ಮಾಡಿದ್ರೆ ನೀರು ಕ್ಲೀನಾಗಿ ನಿಂತ್ಕೊತ್ತೆ.
ಹ್ಞೂ ಹಾಂ, ಎಲ್ಲ ಎತ್ತಾಕ್ಬೇಕು ಗಾಯ್ಸ್. ಇದು ಕೆಲಸ, ಅವ್ರ ಕೆಲಸ ಇದು. ನೋಡಿ ಹೆಂಗಿದೆ ಪಳ್ಳು ಪಳ್ಳು. ಇದೆಲ್ಲ ಎತ್ತಾಕ್ಬೇಕು ಈಗ ಅವರು. ಪಾಪ ಎತ್ತಿನ ಕೆಲಸನ ಜಾಸ್ತಿ ಐತಿ. ಎತ್ತು ಎಲ್ಲ ಹತ್ಬೇಕಲ್ಲ ಮ್ಯಾಗ. ಅದು ಗುಂಡಿ ಹತ್ತು ಸರ್ ಮ್ಯಾಗಲ್ಲಿ ಹಚ್ಚು ತೋರಿಸ್ತೀನಿ ಅಲ್ಲಿವರೆಗೂ ನೋಡ್ತಾರೆ. ಹತ್ತು ಎತ್ತು ಹೆಂಗೆ ಹತ್ತು ನೋಡೋಣ, ಅಲ್ಲಿವರೆಗೂ ನೋಡ್ತಾರೆ ವಿಡಿಯೋ. ನೋಡಿ ಗಾಯ್ಸ್, ಏರಿಸ್ತವ್ರೆ ಏರಿಸ್ತವ್ರೆ ಹಾಕ. ನೋಡಿ ಗಾಯ್ಸ್, ಪಾಪ ನೋಡಿ ಗಾಯ್ಸ್, ಹತ್ತಿಸ್ಬಿಟ್ರು ಅಣ್ಣ ಮೇಲೆ ಹಚ್ಚಿದ್ರು ನೋಡಿ. ತಿರ್ಗಾ ಇಲ್ಲಿ ಇಲ್ಲಿ ಇಟ್ಟು ಕಾಟ ಇಲ್ಲಿ ತಂದು ಹಾಕೋದನ, ಇಲ್ಲಿ ಮತ್ತೆ ಲೋಡ್ ಮಾಡ್ತಾನೆ ಇವಾಗ.
ಒಂದ್ 10 ಮಕ್ಳು ಇಡ್ತೀವಿ ಈಗ.
ಹ್ಞೂ ಹಚ್ಚಿದ್ರು ಫೈನಲ್ ಆಗಿ ಹಾಕಿದ್ರು ನೋಡಿ ಗಾಡಿ ಮೇಲೆ. ಮತ್ತು ಅಲ್ಲಿಂದ ತಂದು ಇಲ್ಲಿಗೆ ಹಾಕ್ಬೇಕು ಇವಾಗ. ಎತ್ತು ಭಾಳ ಸ್ಟ್ರಾಂಗ್ ಅದು.
ಬಾರ ಬಾರೆ ಕಡ್ದು ಕಡ್ದು ಇದು.
ಹಾಂ ಹಾಂ, ಎತ್ತು ಭಾಳ ಸ್ಟ್ರಾಂಗ್ ಅದು. ಹೆಂಗೆ ಹತ್ತಿದ್ರು ನೋಡಿ ಶಂಭಣ. ಮತ್ತು ತಿರ್ಗಾ ಇಲ್ಲಿಂದ ತಂದು ಇಲ್ಲಿ ಹಾಕ್ತಾರೆ ಇವಾಗ. ಎತ್ತು ಭಾಳ ಸ್ಟ್ರಾಂಗ್ ಅದು ಗಾಯ್ಸ್. ನಮ್ಮ ಕಡೆ ಇದ್ರ ಜಗಕ್ಕೆ ಆಗಂಗಿಲ್ಲ ನಮ್ಮ ಕಡೆ ಎತ್ತು ಇವನ್ನೆಲ್ಲ
ಹಾಂ, ನಿಮ್ಮ ಕಡೆ ಆಯ್ತು ಹತ್ತವ ಹತ್ತಲ್ಲ?
ಹತ್ತಲ್ಲ.
ಹಾಂ,
ನಮ್ಮ ಕಡೆ ಮಣ್ಣೆಲ್ಲ ತುಂಬಲ್ಲ ಗಾಡೀಲಿ, ಜಾಸ್ತಿ ಮಣ್ಣು ತುಂಬಲ್ಲ.
ಮಣ್ಣು ತುಂಬಲ್ಲ. ಹಾಂ,
ಬರೀ ಏನೇ ಮಾಮೂಲಿ
ನಾವು ಇನ್ನೂ ಲೋಡ್ ಮಾಡ್ತೀವಿ.
ಮೆಕ್ಕೆಜೋಳ ಈ ಥರ ಕಟ್ಟಿಗೆ ಆ ಥರ ತುಂಬೋದು.
ಹಾಂ,
ಈ ಥರ ಮಣ್ಣು ತುಂಬಲ್ಲ ಜಾಸ್ತಿ.
ನಮ್ಮ ಕಡೆ ಎಲ್ಲ ತುಂಬ್ತೀವಿ ನಾವು.
ನೋಡಿ ಗೈಸ್, ಇವ್ರ ಕಡೆ ಕಬ್ಬು ಜಗ್ತವೆ ಎತ್ತು, ನಮ್ಮ ಕಡೆ ಜಾಸ್ತಿ ಕಬ್ಬು ಜಗಂಗಿಲ್ಲ. ಎತ್ತು ನೋಡ್ರಿ ಹಿಂಗದ ಹಿಂಗೆ. ಅವ್ರವ್ರ ಕೆಲಸ ಹೆಂಗೈತೆ ಬೆಂಕಿ. ಅದೆಲ್ಲ ತುಂಬಿಬಿಟ್ಟು ಇದು ಮ್ಯಾಗ ನೋಡಿ ಇಷ್ಟು ಹೈಟ್ ಇದೆ. ಇಷ್ಟು ಹೈಟಲ್ಲಿ ಹತ್ತು ಗಾಡಿ ಮೇಲೆ ಹತ್ತಿದೆ ಬಂಡಿ ಫುಲ್ ತುಂಬಿ. ಇವಾಗ ಅದು ತುಂಬ್ಕ್ಯಾಟ್ ಮ್ಯಾಗ ಹತ್ಸಿದ್ದಾರೆ, ಇಲ್ಲಿ ಸ್ಟಾಪ್ ಮಾಡಿದ್ದಾರೆ.
ಯಾಕೆ ಈಗ ಒಂದಮ್ಮ ನಾಳೆ ಉಳ್ಬೇಕಾದನ್ನ ನೀವು ಬೇಡ ಅಂದ್ರೆ ಬೇಡ.
ಇವಾಗ ಅಲ್ಲಿಂದ ತೊಗೊಂಡು ತೊಗೊಂಬಂದು ಕಾಟಿ ಗಾಡಿ ಹಾಕ್ತಾರೆ. ಗಾಡಿ ಎಲ್ಲ ಫುಲ್ ಮಾಡಿ ಅಲ್ಲಿ ಗದ್ದೆಗೆ ಹಾಕ್ತಾರಂತೆ ತೋಟಕ್ಕೆ.
ಸರಿ, ಬೇಡ, ಅಕ್ಕಿ ಹಾಕ್ಬಿಡ್ತಾರೆ ಬಿಡು.
ಇದು ಗೊಬ್ಬರ ಅಂತೆ, ಗೊಬ್ಬರ. ಮೀನು ಕೆಳಗಡೆ ಇರ್ತದಲ್ಲ, ಅದು ಗೊಬ್ಬರ ಆಗ್ತದೆ, ಗದ್ದೆಗೆ ಹಾಕ್ತಾರಂತೆ ನೋಡಿ ಗೈಸ್.
ಬೇಡ ಬೇಡ ಅಂದಿಲ್ಲ ನಾನು. ಬೇಡ ಪಾಪ, ತಲೆ ಕೆಡಿಸ್ಬೇಡ ಮಗ.
ಫುಲ್ ಸ್ಟ್ರಾಂಗ್ ಇದೆ ಅಂತ ಫುಲ್ ಇದು ರೈತರ ಗತ್ತಿದು ಹೆಂಗೈತಿ. ನಮ್ಮ ರೈತರು ಹೆಂಗದಾರ ಬೆಂಕಿ ಒಬ್ಬರು ಇರ್ತಾರೆ. ಬರೇ ಕಾರ್ ಬೈಕ್ ಶೋಕಿ ಮಾಡ್ತಾರೆ. ಇದ್ರಾಗ ಶೋಕಿ ಮಾಡ್ಬೇಕು ಎತ್ತಿನ ಗಾಡ್ಯಾಗ, ಹೌದಲ್ಲ? ನೋಡ್ರಿ ಹೆಂಗೈತಿ.
ಇಂಟ್ರೆಸ್ಟ್ ಪರ್ಸನ್ ತೋರಿಸ್ತೀನಿ ಇವಾಗ. ಇಂಟ್ರೆಸ್ಟ್ ಪರ್ಸನ್ ಅದ ನಮ್ಮ ಕಡೆ ಒಬ್ಬ ಇಲ್ಲಿ. ಇಂಟ್ರೆಸ್ಟ್ ಪರ್ಸನ್ ತೋರಿಸ್ತೀನಿ ನೋಡ್ರಿ ಗೈಸ್. ಹೂ ಕುಂತೈತೆ ನೋಡ್ರಿ ಇಲ್ಲಿ ಹೆಬ್ಬುಲಿ. ಹೂ ಹೆಬ್ಬುಲಿ
ಬಾಯಿ ತಗೊಂಡು ಬಂದ್ಬಿಟ್ಟು ತಗೋ.
ಹೆಬ್ಬುಲಿ ಹೆಬ್ಬುಲಿ ಕುಂತೈತೆ ನೋಡ್ರಿ ಇಲ್ಲಿ. ಏನ?
ಮೊಬೈಲ್ ಅದು ಹೊಡೆದಾಕ್ಬಿಡ್ತೀನಲ್ಲ ಅಕ್ಕಲ್ಲ ಮೊಬೈಲ ಕೆಚ್ಚಾಕ್ಬಿಡ್ತೀನಿ,
ಹಾಂ, ಯಾವ್ದು ಏನು? ಚೆನ್ನಾಗಿ ಮಾತಾಡೋ ಮೊದಲು, ಚೆನ್ನಾಗಿ ಮಾತಾಡೋ ಮೊದಲು,
ಪಟ್ಟು ನೋಡ್ಬಿಡ್ತೀನಿ.
ಚೆನ್ನಾಗಿ ಮಾತಾಡ್ಬೇಕು ಮೊದಲು. ಏನು ಲವರ್ ಬಾಯ್ ಬಿಟ್ಟ ನಮ್ಮ ಹುಡುಗ.
ಟೈಮ್ ಎಷ್ಟಾ?
ಲವರ್ ಮಾಡಿ.
ಏಯ್ ಮನು,
ಪಳ್ಳು ಸರಿ ಇಲ್ಲ ಅವರು. ಹುಡುಗಿರ್ ಚಟ ಐತಿ ಇವನಿಗೆ. ಗೈಸ್ ನೋಡ್ರಿ, ಹುಡುಗಿ ಜೊತೆ ಮಾತಾಡೋದು ಬೋಸಡಿಕೆ ತುಂಬ ಬೇಜಾರಾಗತ್ತೆ ನಮಗೆ.
ಟೈಮ್ ಎಷ್ಟಾಯ್ತಾ? ಟೈಮ್ ಎಷ್ಟಾ? 3, 2:30.
ಯಾಕಂದ್ರೆ ನಮಗೆ ಹುಡುಗರ್ಲ ಟೈಮ ಏನೋ ಒಂದು 6, 6, 7 ಗಂಟೆ ಆಗಿರ್ಬೋದು.
ಹಾಂ, ಏ 3 ಗಂಟೆ ದನಿ ತಿಂಡಿಕೊಂಡು ನಮ್ಮದು.
ಹಾಂ,
ಹಾಂ, ಏ ತಿಂಡಿಕೊಂಡು ಎಷ್ಟಾಯ್ತಾ?
ಟೈಮು 6 ಗಂಟೆ ಆಗೈತಿ. 6 ಗಂಟೆ, 6 ಗಂಟೆ. ಏಯ್ ಮುಟ್ಬೇಡ, ಏಯ್ ಕಾಸ್ಟ್ಯೂಮ್ ಮುಟ್ಬಾರ್ದು. ತೂ
ಬನ್ನಿ, ಏ ಬನ್ನಿ,
ಹಲ್ ಕಿಸುದ್ ನೋಡೋದು. ಏನು ಏನು ಹೇಳು,
ಏ ಹೊಲ್ಕಿಸುದ್ ನೋಡುವ.
ಬಾಯ್ ಬಾಯ್.
ಇನ್ನು ಹೇಳು, ಇಲ್ಲಿ ಹೇಳು,
ಕಾಶಿನಾಥ ತಪ್ಪು
ಇಲ್ಲಿ ಹೇಳು, ಏನು ಏನು ಹೇಳು, ಏನು?
ಏಲ್ ತನಕನ ಏಲ್ದ ಹಂಗೆ ಇದಾನೆ.
ಇವರು ಬರೀ ಇಂಥ ಮಾತು ಬಿಟ್ರೆ ಕೆಲಸ ಏನು ಗೊತ್ತಿಲ್ಲ. ಮತ್ತೆ ಇಷ್ಟೇ ಮಾತಾಡೋದಷ್ಟೇ, ಕೆಲಸ ಗೇಮೇ ಏನು ಗೊತ್ತಿಲ್ಲ ಇವ್ರಿಗೆ.
ಏನು ಗೊತ್ತಿಲ್ಲ, ನಿನಗೆ ಮಾತ್ರ ಗೊತ್ತು.
ಹಾಂ, ನಂಗೆ ಗೊತ್ತು.
ಏನು ಅನ್ನೋದು
ಕೆಲಸ ಬಿಟ್ರೆ ಮತ್ತೆ ಈ ಥರ ಮಾತು ಬಿಟ್ರೆ ಮತ್ತೆ ಏನು ಗೊತ್ತಿಲ್ಲ ಅವ್ರು ಗಾಯ್ಸ್.
ಅಲ್ಲ.
ಬರೀ ಬರೀ ಮಾತಾಡೋದು ಮಾತಾಡೋದು, ಮ್ಯಾಲೆ ಕಡೆ ಮಾತಾಡೋದು ಮಾತಾಡೋದು.
ಹೇಳ್ರಿ
ಬರೀ ಏನೋ ಒಂದು ಮಾಡ್ತಾಯಿದ್ವಿ, ಏನೋ ಒಂದು ಮಾಡ್ತಾಯಿದ್ವಿ, ಏನು ಮಾಡತ್ತೀಯಾ, ಅದೇನು ಮಾಡ್ತೀಯಾ, ಹಿಂಗೆ ಹಂಗೆ ಹಿಂಗೆ ಹಂಗೆ ಹಿಂಗೆ ಹಂಗೆ ಹಿಂಗೆ ಬರೀ ಮಾತಾಡೋದು ಬಿಟ್ರೆ ಮತ್ತೇನು ಗೊತ್ತಿಲ್ಲ.
ಹೇಳ್ರಿ ಹೇಳ್ರಿ ಅನ್ನೋದು ಮಾತ್ರ ಗೊತ್ತು ನಿನಗೆ.
ಕೆಲಸ ಮಾಡೋದ್ರೆ ಬರೀ ಮಾತಾಡೋದು ಅಂದ್ರೆ ಮ್ಯಾಲೆ ಹೋಗ್ಬಿಟ್ಟು ಹೋಗುಮ ಆ ಕಡೆ. ಹಿಂದೆ ಯಾರ್ದಾರು favourite person, favourite person, favourite person. Guys, ಯಾರು ಕಾಣ್ತಾ ಇಲ್ಲ. ಕಾರ್ ಹೆಂಗೈತೆ ನೋಡ್ರಿ, ಕಾರ್ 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 ನಮ್ಮ ಓನರ್ದು, ನಮ್ದಲ್ಲ, ನಮ್ಮ ಓನರ್ದು ಇದು. ಕ್ಯಾಮ್ರಾ ಕಾಣ್ತಾ ಇದೆಯಾ? ಕ್ಯಾಮ್ರಾ ಕಾಣ್ತಾ ಇದೆಯಾ? ಈಗ ಕಾಣ್ತಾ ಇದೆಯಾ ಗಾಯ್ಸ್? ಕ್ಯಾಮ್ರಾ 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 ಕಾಣ್ತಾ ಇದೆಯಾ? ಬನ್ನಿ, ಯಾರದಾರ ನೋಡೋಕೆ. ಯಾರೋ ಬಾಯ್ ಮಾಡ್ತವ್ರೆ, ಯಾರೋ ಅದಾರೆ, ಯಾರೋ ಅದಾರೆ, ಯಾರೋ ಅದಾರೆ.
ಒಂದು ತಾಸು ಆತು ನೋಡ್ರಿ ಇವ್ರು ಅಡುಗೆ ಮಾಡಾಕತ್ತಿ, ಇನ್ನೂ ಯಾರೂ ಅಡುಗೆ ಮಾಡಿಲ್ಲ. ತೂ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ ಒಂದು ತಾಸು ಆಯಿತು ಅಡುಗೆ ಮಾಡಾಕತ್ತು, ಇನ್ನಾದರೂ ಅಡುಗೆ ಮಾಡಿಲ್ಲ ನೋಡ್ರಿ, ಇನ್ನೂ ಏನು ಮಾಡಿಲ್ಲ. ಹಿಂಗೆ ಇಲ್ಲಿ ಗಂಟೆ ಏನು ಮಾಡ್ತಾಯಿದ್ರಿ ಮತ್ತೆ?
ಏನೋ ಮಾಡ್ತಾ ಇದ್ದೀನಿ ಇಲ್ಲಿ ಗಂಟ.
ಹಾಂ, ಏನು ಮಾಡ್ತಿದ್ರಿ?
ಹೆಂಗೇನು ಮನಗಿದ್ದು ಎದ್ದು ಬಂದಿದ್ಯಾ?
ಹಾಂ
ಹಂಗಾಡ್ಸುತ್ತೆ.
ನೋಡಿ ಗಾಯ್ಸ್, ಇದು ಯಾವ ಸಾರ? ಯಾವ ಸಾರು ಅದು?
ಸೊಪ್ಪು ಸಾರು, ಸೊಪ್ಪು ಸಾರು.
ಸೊಪ್ಪು ಸಾರು ಅಂತ ಇದು ಎಂಥ ಸೊಪ್ಪು ಸಾರು ಮರೆಯ? ನಾವು
ಅಯ್ಯಯ್ಯ ಮಾರಾಯ, ನೀನು ಸೊಪ್ಪು ತಿನ್ನೋದಿಲ್ಲ ಮಾರಾಯ.
ಸೊಪ್ಪು ಸಾರು ಯಾರು ತಿಂದಾರೆ ಗೊತ್ತಾ ನಿಮಗೆ?
ಹಾಂ
ಅದು ಒಂದು ಡೈಲಾಗ್ ಬರ್ತದೆ ಗೊತ್ತಾ ನಿಮಗೆ?
ಗೊತ್ತೇ?
ಇದು ಗೊತ್ತಾ?
ಹೇಳು ಹೇಳು.
ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ, ಅದನ್ನ ಹಾಕ್ಕೊಂಡು ಊಟ ಮಾಡಿ ಅಷ್ಟೇ.
ಹ್ಞೂ ಹಾಕ್ಕೊಂಡು ಊಟ ಮಾಡಿ.
ಇವ್ನಿಗೆ ತರಕಾರಿ ತಿನ್ಬೇಕು.
ಕಾಡಲ್ಲೊಂದು ಸೊಪ್ಪು ತಿಂತದೆ, ಹಾಕೊಂಡು ಊಟ ಮಾಡಿ.
ಹಾಂ, ನೀವೇನೋ ಇದು ಒಳ್ಳೊಳ್ಳೆದುಂಡು ಐದು ಆಳು
ಗಾಯ್ಸ್, ಸೊಪ್ಪು ಸಾರು ನೋಡಿ ಹೆಂಗೆ ಮಾಡ್ತವ್ರೆ.
ಐದು ಆಳು ಹಾಕೋಗೊಡಿತಾವನೆ.
ಹಾಂ,
ಐದು ಆಳು ಹಾಕೋಗೊಡಿ ಹಂಗಿದ್ದೀಯ.
ಏನಾಯ್ತು?
ಒಳ್ಳೇದುಂಡು.
ಲೋಕೋದಂತಾರೆ.
ಯಾರು?
ಅಗ್ರಣೆ ಬಗ್ರಣೆ ಸಾಂಬಾರುಂಡು,
ಹ್ಞೂ
ಹಾಂ, ಐದು ಆಳ ಎಲ್ಲನೂ ಹೊಡೆದಾಕ್ಬಿಡ್ತಿದೀಯ.
ಐದು ಆಳು ಹೊಡಿತೀಯ. ಹ್ಞೂ
ಈ ಥರ ಸೊಪ್ಪು ಸಾಂಬಾರು ಮಾಡಾಕಿದ್ರೆ ನಾವು ಯಾವಾಗ ಹೊಡಿಬೇಕು?
ಕೇಳಿ ನೋಡು ಯಾರನ್ನಾರ,
ಏನಂತ?
ಏನು ಅಂತ
ಈ ಸೊಪ್ಪು ಸಾರು ತಿಂತಾರ ತಿನ್ನಲ್ವಾ ಅಂತ ಕೇಳು.
ಹ್ಞೂ ಗಾಯ್ಸ್, ಸೊಪ್ಪು ಸಾರು ತಿಂತೀರಾ ಇಲ್ಲ ಕಮೆಂಟ್ ಮಾಡಿ ನೀವು.
ಮಾಡಿ. ಹ್ಞೂ
ಸೊಪ್ಪು ಸಾರು ತಿನ್ನಲ್ಲ ನಮ್ಮ ಕಡೆ ಜನ.
ತಿನ್ನದಾರ ನಿಮ್ಮ ಕಡೆ ಜನ ಅದಕ್ಕೆ ಕಡ್ಡಿಂಗಿರ್ದು.
ಓ ಭ್ರಮೆ. ನೋಡಿ ಗಾಯ್ಸ್, ಸೊಪ್ಪು ಸಾರು ಮಾಡ್ತವ್ರೆ.
ಸೊಪ್ಪು ನೋಡಿ ಈಗ ಹೆಂಗೈತೆ ಮಾಡಿ
ಸೊಪ್ಪು ಸಾರು ಮಾಡಿ
ಎಲ್ಲಾನು
ಲೈಕ್ ಮಾಡಿ ಉಂಬೇಕು.
ಉಂಬೇಕು ಉಂಬೇಕು.
ಎಲ್ಲಾನು ಕಳಿಸ್ತಾವನೆ ಪ್ಯಾಕ್ ಮಾಡಿ.
ಗಾಯ್ಸ್, ನಾಳೆ ನಾಡ್ದಾರ ಒಂದು ಪ್ರ್ಯಾಂಕ್ ವಿಡಿಯೋ ಮಾಡ್ತೀವಿ. ಪ್ರ್ಯಾಂಕ್ ವಿಡಿಯೋ ಬರ್ತೈತಿ, ನೋಡ್ತಾ ಇರ್ರಿ, ನಗ್ತಾ ಇರ್ರಿ.
ಹ್ಞೂ ನೋಡಿ ನೆಕ್ತಾ
ಪ್ರ್ಯಾಂಕ್ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊಪ್ಪು ಮಾಡ್ಕೊಂಡು
ಈ ಬ್ಲಾಗ್ ಇವತ್ತು ಇಷ್ಟ, ಓಕೆನಾ?
ಇಷ್ಟ. ಓಕೆ,
ನೋಡ್ತಾ ಇರಿ, ನಗ್ತಾ ಇರಿ, ಹಂಗೆ
ನೋಡ್ತಾ ಇರಿ, ನೋಡ್ತಾ ಇರಿ, ನಗ್ತಾ ಇರಿ.
ಎಲ್ಲ ನೀವು
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ?
ಹ್ಞೂ.
Thank you all.
video cassette ಮಾಡಿ.